दोस्तों, आप सबको मेरा नमस्कार। हिंदी पाठशाला में आप सबका स्वागत है। ಸ್ನೇಹಿತರೆ, ಪಾಸ್ಟ್ ಟೆನ್ಸಲ್ಲಿ ನಾವೀಗ ಸೆಂಟೆನ್ಸ್ ಮಾಡೋದನ್ನು ಕಲಿತಾ ಇದ್ದೀವಿ. ನಿನ್ನೆ ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿ ಕಲ್ತಿದ್ದೀವಿ. ಇವತ್ತು ನಾವು ಆಸನ್ನ ಭೂತಕಾಲ ಅಂತ ಹೇಳ್ತೀವಿ. ಅಂದರೆ ಕೆಲಸ ಈಗಿನ್ನೂ ಮುಗಿದಿದೆ ಅಂತ ಹೇಳೋದಕ್ಕೆ ಹೇಗೆ ಹೇಳಬೇಕು ಅಂತ. ಸೇಮ್ ಕ್ರಿಯಾಪದ ನಾನು ತಗೊಳ್ತಾ ಇದ್ದೀನಿ. ಆನ, ಆನ ಅಂದರೆ ಬರುವುದು ಗೊತ್ತಾಗಿದೆ. ಸೊ ನಾನು ಬಂದಿದ್ದೇನೆ ಅಂತ ಹೇಳಬೇಕಾದ್ರೆ ಮೈ ಆಯಾ ಹೂಂ, ಮೈ ಆಯಾ ಹೂಂ ಅಂತ ನಾವು ಹೇಳಬೇಕಾಗುತ್ತೆ. ಮೈ ಆಯಾ ಅಂದರೆ ನಾನು ಬಂದೆ ಅಷ್ಟೇ. ನೋಡಿ, ಬಂದೆ ಬೇರೆ ಬಂದಿದ್ದೇನೆ ಬೇರೆ, ಡಿಫ್ರೆನ್ಸ್ ಇದೆ. ಸೊ ಎರಡು ವಿಡಿಯೋ ನೋಡಿ, ಆವಾಗ ಕ್ಲಾರಿಟಿ ಸಿಗುತ್ತೆ. ನಾನು ಬಂದಿದ್ದೇನೆ, ಲಡ್ಕಿ ಕೈಸೆ ಬೋಲ್ತಿ ಹೇ? ಮೈ ಆಯಿ ಹೂಂ. ಲಡ್ಕಿ ಕ್ಯಾ ಬೋಲ್ತಿ ಹೇ? ಮೈ ಆಯಿ ಹೂಂ. ಸೊ ಅದು ಆ ಡಿಫ್ರೆನ್ಸನ್ನು ನೀವು ಇಲ್ಲಿ ಕಲಿತಾ ಇದ್ದೀರಾ. ಮೈ ಆಯಿ ಬೇರೆ, ಮೈ ಆಯಿ ಹೂ ಬೇರೆ. ನಾವು ಬಂದಿದ್ದೇವೆ, ನಾವು ಬಂದಿದ್ದೇವೆ. ಈಗ ಹಮ್, ಹಮ್ ಆಯೇ ಹೇ, ನಾವು ಬಂದಿದ್ದೇವೆ. ನಾವು ಬಂದ್ವಿ, ಹಮ್ ಆಯೆ. ನೋಡಿ, ಜಸ್ಟ್ ಒಂದು ಲೆಟರ್ ನೀವು ಆ್ಯಡ್ ಮಾಡಿದರೆ ಮೀನಿಂಗೇ ಚೇಂಜ್ ಆಗುತ್ತೆ, ಟೆನ್ಸೇ ಚೇಂಜ್ ಆಗ್ತಿದೆ. ನೀನು ಬಂದಿದ್ದೀಯಾ, ನೀನು ಬಂದೆ ಬೇರೆ, ನೀನು ಬಂದಿದ್ದೀಯಾ. ತೂ ಆಯಾ ಹೇ, ತೂ ಆಯಾ ಹೇ. ನೀನು ಬಂದೆ, ತೂ ಆಯಾ. ಇದನ್ನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀನು ಬಂದಿದ್ದೀಯಾಗ ಲಡ್ಕಿ ಕೆ ಲಿಯೆ ಬೋಲ್ನಾ ಹೇ ತೋ ಕೈಸೆ ಬೋಲೆಂಗೆ? ತೂ ಆಯಿ ಹೇ, ತೂ ಆಯಿ ಹೇ. ನೀನು ಬಂದಿದ್ದೀಯಾ. ತೂ ಆಯಿ, ನೀನು ಬಂದೆ, ಅಷ್ಟೇ ಆಗುತ್ತೆ. ಹಾಗೆ ನೀನು ಬಂದಿದ್ದೀಯಾ ಅಂತ ತುಮ್ ಯೂಸ್ ಮಾಡ್ಕೊಂಡು ಹೇಳೋದಾದರೆ, ತುಮ್ ಯೂಸ್ ಮಾಡಿದಾಗ ಏನು ಬರುತ್ತೆ? ತುಮ್ ಆಯೇ ಹೋ, ತುಮ್ ಆಯೇ ಹೋ. ವರ್ತಮಾನ ಕಾಲದಲ್ಲಿ ತುಮ್ ಆತೆ ಹೋ, ತುಮ್ ಆ ರಹೇ ಹೋ ಎಲ್ಲ ಬಂತು. ಇಲ್ಲಿ ತುಮ್ ಆಯೇ ಹೋ. ಅದೇ ನೀನು ಬಂದಿದ್ದೀಯಾ ಕಿಸಿ ಲಡ್ಕಿ ಕೆ ಲಿಯೆ ಕೈಸೆ ಬೋಲ್ತೆ ಹೇ? ತುಮ್ ಆಯಿ ಹೋ, ತುಮ್ ಆಯಿ ಹೋ ಅಂದರೆ ಇದು ನೀನು ಬಂದಿದ್ದೀಯಾ ಅಂತ ಆಗುತ್ತೆ. ನೀವು ಬಂದಿದ್ದೀರಾ, ರೆಸ್ಪೆಕ್ಟ್ ದೇನೆ ಕೆ ಲಿಯೆ ಬಹುವಚನ್ ಮೇ ಕೈಸೆ ಬೋಲ್ತೆ ಹೇ? ನೀವು ಬಂದಿದ್ದೀರಿ, ಆಪ್ ಆಯೇ ಹೇ, ಆಪ್ ಆಯೇ ಹೇ. ಇವನು ಬಂದಿದ್ದಾನೆ, ಇವನು ಬಂದ ಕೂಡಲೇ ನಿಮಗೆ ಗೊತ್ತಾಗಿದೆ, ಯ ಆಯಾ ಹೇ, ಇವನು ಬಂದಿದ್ದಾನೆ. ಇವನು ಬಂದ, ಯಹ ಆಯಾ. ಇವನು ಬಂದಿದ್ದಾನೆ, ಯಹ ಆಯಾ ಹೇ. ನೋಡಿ ಎಂಥ ಡಿಫ್ರೆನ್ಸ್ ಇದೆ. ಇವಳು ಬಂದಿದ್ದಾಳೆ, ವೆರಿ ಸಿಂಪಲ್. ಆಯಾ ಇರೋದನ್ನು ಆಯಿ ಮಾಡ್ತೀರಾ, ಯಹ ಆಯಿ ಹೇ, ಯಹ ಆಯಿ ಹೇ. ಅಲ್ಲಿ ಲಡ್ಕಿ ಆಯಿ ಹೇ, ಬೆಹನ್ ಆಯಿ ಹೇ, ಏನು ಬೇಕಾದ್ರೂ ಹೇಳ್ಬೋದು. ಇದನ್ನು ಕಲ್ತ್ಕೊಂಡು ಬಿಟ್ಟರೆ ಎಲ್ಲದಕ್ಕೂ ಈಸಿ ಆಗುತ್ತೆ. ಇವರು ಬಂದಿದ್ದಾರೆ ಕೈಸೆ ಬೋಲ್ತೆ ಹೇ ಹಿಂದಿ ಮೇ? ಯೇ ಆಯೇ ಹೇ, ಯೇ ಆಯೇ ಹೇ. ಯೇ ಇವರು, ಆಯೇ ಹೇ. ಅಲ್ಲಿ ಪಿತಾಜಿ ಆಯೇ ಹೇ, ಮಾತಾಜಿ ಆಯೇ ಹೇ, ಏನಾದರೂ ಹೇಳಿ. ಹಾಗಾದರೆ ಅವನು ಬಂದಿದ್ದಾನೆ ಹೇಳಬೇಕಾದ್ರೆ ಹೇಗೆ ಹೇಳ್ತೀರಾ? ಅವನು ಬಂದಾಗ ವಹ್, ಅವನು ವಹ್, ನಿಮಗೆ ಗೊತ್ತಿದೆ. ಯಹ್ ಅಂದರೆ ಇವನು, ವಹ್ ಅಂದರೆ ಅವನು. ಆಯಾ ಹೇ, ವಹ್ ಆಯಾ ಹೇ. ಯಹ ಆಯಾ ಹೇ, ಇವನು ಬಂದಿದ್ದಾನೆ. ವಹ್ ಆಯಾ ಹೇ, ಅವನು ಬಂದ.
ಅವಳು ಬಂದಿದ್ದಾಳೆ, ಆಯಾ ಇರೋದನ್ನು ಆಯಿ ಮಾಡ್ತೀರಾ, ಸಿಂಪಲ್ ಅಲ್ವಾ? ಅವಳು ವಹ್ ಆಯಿ ಹೇ, ವಹ್ ಆಯಿ ಹೇ, ಅವಳು ಬಂದಿದ್ದಾಳೆ. ಅವಳು ಬಂದಳು, ವಹ್ ಆಯಿ. ಅವಳು ಬರುತ್ತಿದ್ದಾಳೆ, ವಹ್ ಆ ರಹಿ ಹೇ. ಅವರು ಬಂದಿದ್ದಾರೆ, ಅವರು ಅಂದಾಗ ವೇ, ವೇ ಆಯೇ ಹೇ, ವೇ ಆಯೇ ಹೇ. ಆಯೇ ಹೇ ಅಂದ್ಕೊಳ್ಳಿ ಏನಾಯಿತು? ಬಂದಿದ್ದಾರೆ. ಆಯೆ ಅಂತ ನಿಲ್ಲಿಸಿದರೆ ಬಂದರು. ಯಾರು ಬಂದಿದ್ದಾರೆ ಪ್ರಶ್ನೆ ಕೇಳೋಣ. ಕೌನ್ ಆಯೇ ಹೇ. ನೋಡಿ, ಯಾರು ಬಂದರು ಕೌನ್ ಆಯೆ, ಯಾರು ಬಂದಿದ್ದಾರೆ ಕೌನ್ ಆಯೇ ಹೇ, ಕೌನ್ ಆಯೇ ಹೇ. ಅದಾದಮೇಲೆ ಮತ್ತೆ ಪ್ರಶ್ನೆ, ಯಾವಾಗ ಬಂದಿದ್ದಾರೆ? ಕಬ್ ಆಯೇ ಹೇ, ಕಬ್ ಆಯೇ ಹೇ. ಇದನ್ನು ನಾವು ಸಿಂಪಲ್ಲಾಗಿ ಕಲಿತಿದ್ದೀವಿ ನೋಡಿ. ಆಯೆ ಮುಂದೆ ಹೈ ಅಥವಾ ಹೋ ಅದನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಬಂದಿದ್ದಾರೆ? ಎಲ್ಲಿಗೆ? ಕಹಾ, ಕಹಾ ಆಯೇ ಹೇ. ಈ ಎಲ್ಲ ವಿಡಿಯೋಗಳು ನೋಡ್ತಾರೆ ನಿಮ್ಗೆ ಈ ಕ್ವೆಶನ್ ಕೇಳೋದ್ರಲ್ಲಿ ಈಸಿ ಆಗ್ತಾ ಹೋಗುತ್ತೆ ನೋಡಿ. ಕಹಾ ಆಯೇ ಹೇ, ಯಾಕೆ ಬಂದಿದ್ದಾರೆ? ಕ್ಯೂ ಆಯೇ ಹೇ. ಯಾರೋ ಬಂದಿರ್ತಾರೆ, ಯಾಕೆ ಬಂದಿದ್ದಾರೆ ಅಂತ ಕೇಳಬೇಕು. ಯಾಕೆ ಬಂದರು, ಯಾಕೆ ಬಂದಿದ್ದಾರೆ, ಡಿಫ್ರೆನ್ಸ್ ಇದೆ ನೋಡಿ. ಕ್ಯೂ ಆಯೇ ಹೇ, ಯಾಕೆ ಬಂದರು, ಕ್ಯೂ ಆಯೇ. ಯಾಕೆ ಬಂದಿದ್ದಾರೆ, ಕ್ಯೂ ಆಯೇ ಹೇ. ಹೇಗೆ ಬಂದಿದ್ದಾರೆ? ಮಕ್ಕಳು ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ? ಕೈಸೆ ಆಯೇ ಹೇ. ಕೈಸೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳಿದ್ದೀನಲ್ಲ. ಕೈಸೆ ಆಯೇ ಹೇ, ಹೇಗೆ ಬಂದಿದ್ದಾರೆ. ಯಾರ ಜೊತೆ ಬಂದಿದ್ದಾರೆ? ಕೌನ್ ಪ್ಲಸ್ ಕೆ, ಕಿಸ್ಕೆ, ಕಿಸ್ಕೆ ಸಾತ್ ಆಯೇ ಹೇ. ಯಾರ ಜೊತೆ ಬಂದರು? ಕಿಸ್ಕೆ ಸಾತ್ ಆಯೇ. ಯಾರ ಜೊತೆ ಬಂದಿದ್ದಾರೆ? ಕಿಸ್ಕೆ ಸಾತ್ ಆಯೇ ಹೇ. ಸೊ ಈ ಥರ ಸೆಂಟೆನ್ಸ್ ಪ್ರಾಕ್ಟೀಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇಲ್ಲ ಅಂದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕೆ ಧನ್ಯವಾದ. ಸುನ್ನೆ ಕೆ ಲಿಯೇ ಆಪ್ ಸಬ್ಕೋ ಧನ್ಯವಾದ.